ನಮಸ್ಕಾರ ಸ್ನೇಹಿತರೆ, ಕಬ್ಬಣ ಕಾದಾಗ್ಲೇ ಹೊಡಿಬೇಕು ಅನ್ನೋ ಗಾದೆ ಮಾತಿದೆ. ಅದು ಮಹಾರಾಷ್ಟ್ರ ವಿಧಾನಸಭಾ ಎಲೆಕ್ಷನ್ ರಿಸಲ್ಟ್ ಬಂದಾದ ಮೇಲಿನ ಸನ್ನಿವೇಶಗಳಿಗೆ ಹೇಳಿ ಮಾಡಿಸಿದಂತಿದೆ. ಶಿಂದೆಯನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸಲಾಗುವುದು, ಇಲ್ಲ ಇಲ್ಲ ಅಜಿತ್ ಪವಾರ್ರಿಗೆ ಈ ಬಾರಿ ಅವಕಾಶ ಮಾಡಲಾಗುವುದು. ಇನ್ನೊಂದ್ ಕಡೆ ಹಾಗೇನಿಲ್ಲ, ಬಿಜೆಪಿಯವರು ನೂರ ಮೂವತ್ತೆರಡು ಸೀಟ್ಗಳನ್ನ ಗೆದ್ದಿರೋದ್ರಿಂದ ಅತಿ ದೊಡ್ಡ ಪಾರ್ಟಿ ದೇವೇಂದ್ರ ಫಡ್ನವೀಸ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಊಹಾಪೋಹಗಳು ಮತ್ತು ಚರ್ಚೆಗಳೇ ನಡೀತಾ ಇತ್ತು. ರಿಸಲ್ಟ್ ಬಂದ ದಿನ ಮತ್ತು ಅದಾದ ನಂತರದ ಎರಡು ಮೂರು ದಿನಗಳ ಬೆಳವಣಿಗೆಗಳು ಹೆಂಗಿತ್ತಪ್ಪ ಅಂದ್ರೆ, ಬಿಜೆಪಿಗೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದು ನುಂಗಲಾರದ ತುಪ್ಪ ಆಗಿ ಪರಿಣಮಿಸಿತ್ತು. ಆಗ ಬಿಜೆಪಿಯ ಶೀರ್ಷ ನಾಯಕತ್ವಕ್ಕೆ ಮನದಟ್ಟಾಗಿ ಹೋಗಿತ್ತು. ಈ ಸಂದರ್ಭದಲ್ಲಿ ಏನಾದ್ರೂ ಡಿಸಿಷನ್ ನ ಆತುರಾತುರವಾಗಿ ತೆಗೆದುಕೊಂಡ್ರೆ ಅದು ಪಕ್ಷಕ್ಕೆ ಬ್ಯಾಕ್ ಫೈರ್ ಆಗುತ್ತೆ. ಕಾದು ನೋಡುವ ತಂತ್ರಕ್ಕೆ ಶರಣಾಗಿದ್ರು. ಅದಕ್ಕೆ ಹೇಳೋದು ರಾಜಕೀಯದಲ್ಲಿ ಮಾಸ್ಟರ್ ಸ್ಟ್ರೋಕ್ ಅಂತ. ಇದು ಶತ್ರು ಪಡೆಗಳಿಗೆ ವಿಲವಿಲ ಅಂತ ಒದ್ದಾಡುವಂತಹ ಪರಿಸ್ಥಿತಿ ಸೃಷ್ಟಿ ಮಾಡ್ತು. ಅದರಲ್ಲೂ ಏಕನಾಥ್ ಶಿಂದೆ ಅವರಿಗೆ. ಇದೇನಿದು, ಬಿಜೆಪಿ ಅವರು ನನ್ನ ಜೊತೆಗೆ ಮಾತೇ ಆಡ್ತಾ ಇಲ್ಲ, ಫೋನು ಮಾಡ್ತಾ ಇಲ್ಲ, ಎಲೆಕ್ಷನ್ ರಿಸಲ್ಟು ಬಂತು, ಇನ್ನೇನು ನಾನು ಮುಖ್ಯಮಂತ್ರಿ ಆದೆ ಅನ್ನೋ ಸಂದರ್ಭದಲ್ಲಿ ಬಿಜೆಪಿಯ ಶೀರ್ಷ ನಾಯಕತ್ವ ಮೌನಕ್ಕೆ ಶರಣಾಗೋಯ್ತಲ್ಲ ಅನ್ನೋ ಅನುಮಾನಗಳು ಸೃಷ್ಟಿಯಾಗಿತ್ತು ಏಕನಾಥ್ ಶಿಂದೆನಲ್ಲಿ. ಏನೆಲ್ಲ ಸರ್ಕಸ್ ಮಾಡಿದ್ರು ಶಿಂದೆ ಅವರು, ತಮ್ಮ ಮಗನಿಂದ ಟ್ವೀಟ್ ಮಾಡಿಸಿದ್ರು ಮುಂದಿನ ಮುಖ್ಯಮಂತ್ರಿ ಏಕನಾಥ್ ಶಿಂದೆನೆ ಅಂತ. ಆದ್ರೆ ಅದು ಫಲ ಕೊಡ್ಲಿಲ್ಲ. ಟ್ವೀಟ್ ನ ಮುಂದೆ ಡಿಲೀಟ್ ಮಾಡುವ ಸಂದರ್ಭ ಬಂತು. ಈ ನಡುವೆ ಅಜಿತ್ ಪವಾರ್ ಅವರು ಇದ್ದಕ್ಕಿದ್ದಂತೆ ಮುಂದೆ ಬಂದು ಬಿಜೆಪಿ ಅತಿ ದೊಡ್ಡ ಮೈತ್ರಿ ಪಕ್ಷವಾಗಿ ಹೊರಹೊಮ್ಮಿದೆ, ಬಿಜೆಪಿ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಬಹಿರಂಗವಾಗಿ ಹೇಳಿಬಿಟ್ರು ಅಜಿತ್ ಪವಾರ್. ಆಗ ಏಕನಾಥ್ ಶಿಂದೆಗೆ ಸ್ಪಷ್ಟ ಆಗಿ ಹೋಯ್ತು, ಇನ್ನು ನನ್ನ ಆಟ ನಡೆಯೋದಿಲ್ಲ. ಸ್ನೇಹಿತರೆ, ಇದೆಲ್ಲ ರಾತ್ರೋರಾತ್ರಿ ಸುಮ್ಮನೆ ಆಯ್ತು ಅನ್ಕೊಂಡಿದ್ದೀರಾ? ಇಲ್ಲ, ಇದರ ಹಿಂದೆ ಮಹಾರಾಜಕೀಯ ಲೆಕ್ಕಾಚಾರ ಇದೆ. ಅದು ಚಾಣಕ್ಯ ಅಮಿತ್ ಶಾರ ತಂತ್ರ. ರಾಜಕಾರಣದಲ್ಲಿ ಕೇವಲ ತಂತ್ರಗಳು ವರ್ಕೌಟ್ ಆಗೋದಿಲ್ಲ, ಕುತಂತ್ರಗಳನ್ನು ಮಾಡ್ಬೇಕಾಗತ್ತೆ. ಈ ಕುತಂತ್ರನ ಅಜಿತ್ ಪವಾರ್ರ ಮೂಲಕ ಮಾಡಿದ್ದು ಅಮಿತ್ ಶಾ. ನಿಮಗೆ ಒಂದು ವಿಚಾರ ನೆನಪಿರ್ಲಿ, ಅಜಿತ್ ಪವಾರ್ ಮರಾಠ ನಾಯಕ, ಈ ಕಡೆ ಏಕನಾಥ್ ಶಿಂದೆ ಅವರು ಸಹ ಮರಾಠ ನಾಯಕ. ಸಹಜವಾಗಿ ಒಬ್ಬ ಮರಾಠ ನಾಯಕನಿಗೆ ಇನ್ನೊಬ್ಬ ಮರಾಠ ನಾಯಕ ಬೆಳೆಯೋದು ಇಷ್ಟ ಇರೋದಿಲ್ಲ. ಈ ವೀಕ್ನೆಸ್ ನೇ ಉಪಯೋಗಿಸಿಕೊಂಡ ಚಾಣಕ್ಯ ಅಮಿತ್ ಶಾರು ತಂತ್ರ ಏನಾದ್ರು ಅಜಿತ್ ಪವಾರ್ ಬಾಯಿಂದನೇ ಹೇಳಿಸಿದ್ರು ಬಿಜೆಪಿಯಿಂದನೇ ಮುಖ್ಯಮಂತ್ರಿ ಆಗಲಿ ಅಂತ. ಅಪಾಯದ ಮುನ್ಸೂಚನೆ ಅರಿತರು ಏಕನಾಥ್ ಶಿಂದೆ. ಮುಂದೆ ಏನಾಯ್ತು? ಏಕನಾಥ್ ಶಿಂದೆ ತಾವೇ ತಾವಾಗಿ ಮುಂದೆ ಬಂದು ಪತ್ರಿಕಾಗೋಷ್ಠಿ ಮಾಡಬೇಕಾಯ್ತು. ಅಲ್ಲೂ ಸಹ ಬಿಜೆಪಿ ಅತಿ ದೊಡ್ಡ ಪಕ್ಷ ಆಗಿದೆ, ಅವರು ಯಾರನ್ನೇ ಮುಖ್ಯಮಂತ್ರಿ ಮಾಡ್ಲಿ ನಮ್ಮ ಅಭ್ಯಂತರ ಏನೂ ಇಲ್ಲ ಅಂತ ಬಿಜೆಪಿ ಆಯ್ಕೆ ಮಾಡುವ ಅಭ್ಯರ್ಥಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ, ನಾನು ಮುಖ್ಯಮಂತ್ರಿ ಹುದ್ದೆ ಕುರ್ಚಿಯಿಂದ ಹಿಂದೆ ಸರಿತಾ ಇದ್ದೇನೆ ಅಂತ ಸ್ಪಷ್ಟವಾಗಿ ಪತ್ರಿಕಾಗೋಷ್ಠಿನಲ್ಲಿ ಘೋಷಣೆ ಮಾಡೇ ಬಿಟ್ರು. ಲೆಕ್ಕಾಚಾರ ಮೇಲೇನೆ ಇದೆ. ನೂರ ಮೂವತ್ತೆರಡು ಸೀಟ್ಗಳನ್ನ ಬಿಜೆಪಿ ಗೆದ್ದಿದೆ. ಏಕನಾಥ್ ಶಿಂದೆಯ ಬೆಂಬಲ ಇಲ್ಲದೆ ಇದ್ರೂನು ಅಜಿತ್ ಪವಾರ್ ಬೆಂಬಲದಿಂದ ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ. ಒಂದು ವೇಳೆ ಅಜಿತ್ ಪವಾರ್ ಬೆಂಬಲ ಕೊಡದೇ ಇದ್ರೂನು ಸಹ ಉದ್ಧವ್ ಸೇನೆಯ ಹನ್ನೆರಡಕ್ಕೂ ಹೆಚ್ಚು ಶಾಸಕರು ಈಗ ಆಲ್ರೆಡಿ ಬೇಲಿ ಹಾರೋದಕ್ಕೆ ರೆಡಿಯಾಗಿದ್ದಾರೆ. ನಾ ಮುಂದು ತಾ ಮುಂದು ಅಂತ ಬಿಜೆಪಿ ಸೇರುವುದಕ್ಕೆ ಮುಂದಾಗಿದ್ದಾರೆ. ಎಲ್ಲ ರೀತಿನಲ್ಲೂ ಪರಿಸ್ಥಿತಿ ಬಿಜೆಪಿಗೆ ಅನುಕೂಲಕರವಾಗೇ ಇತ್ತು. ಇದು ಶಿಂದೆಗೆ ಶಸ್ತ್ರತ್ಯಾಗ ಮಾಡುವ ಪರಿಸ್ಥಿತಿ ಸೃಷ್ಟಿ ಮಾಡ್ತು. ಬಿಜೆಪಿಯಿಂದಲೇ ಅಭ್ಯರ್ಥಿ ಆಗ್ಲಿ, ಬಿಜೆಪಿಯಿಂದಲೇ ಮುಖ್ಯಮಂತ್ರಿ ಆಗ್ಲಿ ಅಂತ ಶಿಂದೆನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳುವಂತಾಯ್ತು. ಅದಕ್ಕೆ ಹೇಳೋದು ರಾಜಕೀಯದಲ್ಲಿ ಟೈಮಿಂಗ್ ಬಹಳ ಇಂಪಾರ್ಟೆಂಟು ಅಂತ. ಒಂದು ವೇಳೆ ರಿಸಲ್ಟ್ ಬಂದ ನಂತರ ತರಾತುರಿನಲ್ಲಿ ಏನಾದ್ರೂ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಏನಾದ್ರೂ ಬಿಜೆಪಿ ಮುಂದಾಗಿದ್ರೆ ಅಜಿತ್ ಪವಾರ್ ಕೈ ಕೊಡೋ ಚಾನ್ಸಸ್ ಜಾಸ್ತಿ ಇತ್ತು, ಶಿಂದೆನೂ ಕೈ ಕೊಡೋ ಚಾನ್ಸಸ್ ಜಾಸ್ತಿ ಇತ್ತು. ಆ ಕಡೆ ಇಂಡಿ ಕೂಟ ಕೈಯಾಡಿಸುವ ಚಾನ್ಸಸ್ಸು ಜಾಸ್ತಿ ಇತ್ತು. ಆದ್ರೆ ಅಮಿತ್ ಶಾ ಮತ್ತು ಮೋದಿ ಅವರು ಇದ್ಯಾವುದಕ್ಕೂ ಎಡೆ ಮಾಡಿ ಕೊಡ್ಲೇ ಇಲ್ಲ. ನೀವು ಕೇಳ್ಬೋದು, ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಬಿಜೆಪಿಗಿಂತ ಕಡಿಮೆ ಸ್ಥಾನಗಳನ್ನು ಗೆದ್ದಿದ್ದಾರೆ, ಆದ್ರೂ ಅವರನ್ನು ಮುಖ್ಯಮಂತ್ರಿ ಮಾಡಿದಾರಲ್ವಾ, ಇಲ್ಲೂ ಅದೇ ರೀತಿ ಆಗಬಹುದಿತ್ತೇನೋ ಅಂತ. ಆದರೆ ಬಿಹಾರದ ರಾಜಕೀಯ ಸನ್ನಿವೇಶನೇ ಬೇರೆ, ಮಹಾರಾಷ್ಟ್ರದ್ದೇ ಬೇರೆ. ನಿತೀಶ್ ಕುಮಾರ್ ಜೆಡಿಯುನ ಬಿಟ್ರೆ ಬೇರೆಯ ವಿಕಲ್ಪನೆ ಬಿಜೆಪಿ ಮುಂದೆ ಇಲ್ಲ. ಆದ್ರೆ ಮಹಾರಾಷ್ಟ್ರದಲ್ಲಿ ಆ ರೀತಿ ಇಲ್ಲ, ನಾನಾ ಆಯ್ಕೆಗಳಿದಾವೆ ಸರ್ಕಾರ ರಚನೆ ಮಾಡೋದಕ್ಕೆ. ಇಲ್ಲಿ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಇದೆ. ಆತುರಾತುರವಾಗಿ ಏನಾದ್ರೂ ಶಿವಸೇನೆಯ ಏಕನಾಥ್ ಶಿಂದೆ ಅವರನ್ನ ಬಿಜೆಪಿ ಇಳಿಸೋದಕ್ಕೆ ಮುಂದಾಗಿದ್ರೆ ಅದು ಬಿಜೆಪಿಗೆ ಬ್ಯಾಕ್ ಫೈರ್ ಆಗ್ತಾ ಇತ್ತು. ಹೆಂಗಪ್ಪ ಅಂದ್ರೆ, ಮರಾಠರಲ್ಲಿ ಅತಿ ದೊಡ್ಡ ನಾಯಕ ಏಕನಾಥ್ ಶಿಂದೆ ಅವರ ಬೆಂಬಲದಿಂದನೇ ಬಿಜೆಪಿ ನೂರ ಮೂವತ್ತೆರಡು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿದ್ದು. ಮುಂದೆ ಕಾರ್ಪೊರೇಷನ್ ಎಲೆಕ್ಷನ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದಾವೆ ಮಹಾರಾಷ್ಟ್ರದಲ್ಲಿ. ಏಕನಾಥ್ ಶಿಂದೆ ಅವರಿಂದನೇ ಬಿಜೆಪಿ ಅವರೇ ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಯಾವ ಅಭ್ಯಂತರವೂ ಇಲ್ಲ ಅಂತ ಹೇಳಿಸ್ಬೇಕಾಗಿತ್ತು ಬಿಜೆಪಿ. ಅದನ್ನೇ ಮಾಡಿ ತೋರಿಸಿದೆ. ಇಲ್ಲಿ ಬಿಜೆಪಿಗೆ ಅಜಿತ್ ಪವಾರ್ ಅವರನ್ನು ನಂಬೋದಿಕ್ಕಿಂತ ಏಕನಾಥ್ ಶಿಂದೆ ಮೇಲೇನೆ ವಿಶ್ವಾಸ ಜಾಸ್ತಿ. ಯಾಕಂದ್ರೆ ಒಂದೇ ಅಜೆಂಡಾ, ಮೌಲ್ಯ, ಸಿದ್ಧಾಂತಗಳ ಆಧಾರದ ಮೇಲೆ ಬಿಜೆಪಿ ಮತ್ತು ಶಿವಸೇನೆ ಚಟುವಟಿಕೆ ನಡೆಸೋದು. ಆದ್ರೆ ಅಜಿತ್ ಪವಾರ್ ಅವರು ಅದಕ್ಕೆ ತದ್ವಿರುದ್ಧ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಕೈ ಕೊಡಬಹುದು. ಈ ವಿಚಾರದಲ್ಲಿ ಇಂಪಾರ್ಟೆನ್ಸ್ ಶಿಂದೆಗೆ ಜಾಸ್ತಿ ಕೊಡ್ತಾರೆ ಅಜಿತ್ ಪವಾರ್ಗಿಂತ ಬಿಜೆಪಿ ಅವರು. ಹಾಗಾಗಿ ಏಕನಾಥ್ ಶಿಂದೆಗೆ ನೋವಾಗದಂತೆ ಯಾವುದೇ ಶಸ್ತ್ರಾಸ್ತ್ರಗಳನ್ನು ಶಿಂದೆ ವಿರುದ್ಧ ಪ್ರಯೋಗ ಮಾಡದೆ ಮುಳ್ಳಿನ ಮೇಲಿನ ಬಟ್ಟೆಯನ್ನು ನಾಜೂಕಾಗಿ ತೆಗೆಯುವಂತೆ ಏಕನಾಥ್ ಶಿಂದೆ ಅವರನ್ನ ಕುರ್ಚಿಯಿಂದ ಬಿಜೆಪಿಯವರು ನಾಜೂಕಾಗಿ ಇಳಿಸಿದ್ದಾರೆ. ಸ್ನೇಹಿತರೆ, ಶಿಂದೆ ಉದ್ಧವ್ ಠಾಕ್ರೆ ಅವರ ತರ ಅಪರಿಪಕ್ವ ನಾಯಕ ಅಲ್ಲ, ಅವರು ದೂರಾಲೋಚನೆ ಮಾಡ್ತಾರೆ. ಉದ್ಧವ್ ಠಾಕ್ರೆ ಏನ್ ಮಾಡಿದ್ರು? ಕೇವಲ ಸಿಎಂ ಆಗುವ ಒಂದೇ ಒಂದು ಆಸೆಯಿಂದ ತನ್ನ ಪಕ್ಷದ ಅಸ್ತಿತ್ವವನ್ನೇ ಪಣಕ್ಕಿಟ್ಟು ಸೈದ್ಧಾಂತಿಕವಾಗಿ ವಿರೋಧವಾಗಿದ್ದ ಇಂಡಿ ಕೂಟನ ಸೇರಿದ್ರು. ಈಗ ಏನಾಗಿದೆ ಅವರ ಪರಿಸ್ಥಿತಿ? ಮೇಲೇಳದಂತ ಹೊಡೆತ ಬಿದ್ದಿದೆ. ಪಕ್ಷ ಎರಡನೇ ಬಾರಿ ಅರಿದು ಹಂಚಿ ಹೋಗುವ ಸನ್ನಿವೇಶ ತಲುಪಿದೆ. ಆದ್ರೆ ಶಿಂದೆ ಅವರು ಆ ರೀತಿಯಲ್ಲ, ಗ್ರೌಂಡ್ ಲೆವೆಲ್ ನಿಂದ ಬೆಳೆದು ಬಂದಂತಹ ನಾಯಕ. ಅವರಿಗೆ ಗೊತ್ತು ಬೇರು ಮಟ್ಟದಲ್ಲಿ ಜನ ಯಾವ ರೀತಿ ಮಾತಾಡಬಹುದು. ಈಗ ಒಂದೆಜ್ಜೆ ಹಿಂದಕ್ಕಿಟ್ಟು ಮುಂದೆ ನೋಡೋಣ, ಎಲ್ಲ ಒಳ್ಳೆಯದೇ ಆಗಬಹುದು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಶಿಂದೆ. ಅಮಿತ್ ಶಾರ ಈ ಮಾಸ್ಟರ್ ಸ್ಟ್ರೋಕ್ ಇಂದ ಇಂಡಿ ಕೂಟ ಅಂತೂ ಮಂತ್ರ ಮುಗ್ಧವಾಗಿದೆ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಅವ್ರು ಏನ್ ಅನ್ಕೊಂಡಿದ್ರು, ಶಿಂದೆ ಅವರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ ಬಿಜೆಪಿ ಅವರು, ಜಗತ್ ಪ್ರಕಾಶ್ ನಡ್ಡಾ ಅವರ ಸ್ಥಾನಕ್ಕೆ ಫಡ್ನವೀಸ್ನವರನ್ನ ಕೂರಿಸಲಾಗುತ್ತೆ. ಈ ಕಡೆ ಅಜಿತ್ ಪವಾರ್ ಸಹ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಂಡಾಯ ಎದ್ದಿದ್ದಾರೆ.
ಅಂತ ಎಲ್ಲ ಸುಳ್ಳು ನರೇಟಿವ್ಗಳನ್ನ ಇಂಡಿ ಮೈತ್ರಿಕೂಟ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿತ್ತು. ನೀವೇ ನೋಡಿ, ಇಷ್ಟು ದೊಡ್ಡ ಮ್ಯಾಂಡೇಟ್ ಇರ್ತಕ್ಕಂತಹ ಮೈತ್ರಿಕೂಟದ ಬಗ್ಗೆನೇ ಕುತಂತ್ರಕ್ಕೆ ಮುಂದಾಗ್ತಾರೆ ಇಂಡಿ ಕೂಟದವರು ಅಂದ್ರೆ ಪರಿಸ್ಥಿತಿ ಎಷ್ಟು ನಾಜೂಕಾಗಿರಬೇಕು. ಹಾಗಾಗಿ ಬಿಜೆಪಿಯ ನಾಯಕತ್ವ ಅಳೆದು ತೂಗಿ ಕಬ್ಬಿಣ ಕಾದಾಗ್ಲೇ ಬಡಿದ್ರು. ಅದು ಫಲ ಕೊಟ್ಟಿದೆ ಕೂಡ. ಈಗ ಮುಖ್ಯಮಂತ್ರಿ ಬಿಜೆಪಿಯವರೇ ಆಗೋದು. ನೀವೇ ನೋಡಿ, ಏಕನಾಥ್ ಶಿಂದೆ ಅವರು ಸಾಕಷ್ಟು ಹೆಸರು ಮಾಡಿದ್ರು ಮುಖ್ಯಮಂತ್ರಿಯಾಗಿ. ಲಾಡ್ಕಿ ಬೆಹನಾ ಅನ್ನುವಂತ ಪ್ರಸಿದ್ಧ ಯೋಜನೆ ತಂದಿದ್ರು, ಮಹಿಳೆಯರ ಮನದಲ್ಲಿ ಮನೆ ಮಾಡಿದ್ರು. ಏಕನಾಥ್ ಶಿಂದೆ ಅವರಿಂದನೇ ಮಹಾಯುತಿ ಮೈತ್ರಿಕೂಟಕ್ಕೆ ಮಹಿಳೆಯರ ಮತ ಹರಿದು ಬಂದಿತ್ತು. ಮೇಲಾಗಿ ಮರಾಠರ ಅತಿ ದೊಡ್ಡ ನಾಯಕ. ಇಂಥವರನ್ನು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸೋದಿದೆಯಲ್ಲ, ಆ ಟಾಸ್ಕ್ ಬಹಳ ರಿಸ್ಕಿ. ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ಅಜಿತ್ ಪವಾರ್ ಏನಾದ್ರೂ ನಲವತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ಲದೆ ಹೋಗಿದ್ರೆ ಈ ಕಡೆ ಬಿಜೆಪಿ ಅವರು ನೂರು, ನೂರ ಐದು, ನೂರ ಹತ್ತರ ಆಜುಬಾಜಿನಲ್ಲಿ ಕಮರಿ ಶಿವಸೇನೆಯ ಮೇಲೆ ಡಿಪೆಂಡ್ ಆಗುವಂತಹ ಪರಿಸ್ಥಿತಿ ಏನಾದ್ರೂ ಬಂದಿದ್ರೆ ಆಗ ಪಿಕ್ಚರು ಬೇರೆಯದೇ ಇರ್ತಾ ಇತ್ತು. ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ರಿಸಲ್ಟ್ ಬಂದ ದಿನನೇ ಶಿವಸೇನೆಯ ಶಿಂದೆ ಅವರನ್ನ ಅನೌನ್ಸ್ ಮಾಡಿ ಬಿಡ್ತಾ ಇದ್ರು. ಇಷ್ಟೊತ್ತಿಗೆ ಪ್ರಮಾಣ ವಚನ ಆಗಿ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಮತ್ತೊಮ್ಮೆ ಕೂತು ಬಿಡ್ತಾ ಇದ್ರು ಶಿವಸೇನೆಯ ಶಿಂದೆ. ಆದ್ರೆ ನೂರ ಮೂವತ್ತೆರಡು ಬಿಜೆಪಿಯ ಸೀಟ್ ಇದೆಯಲ್ಲ, ಅದರ ಜೊತೆಗೆ ಶಿಂದೆ ರಹಿತ ಸರ್ಕಾರನು ಬಿಜೆಪಿ ಮಾಡಬಹುದು ಅನ್ನುವ ಸಮೀಕರಣ ಇದೆಯಲ್ಲ, ಅದು ಶಿಂದೆಗೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡಿದೆ. ತಾನೇ ತಾನಾಗಿ ಕುರ್ಚಿ ಬಿಟ್ಟು ಇಳಿಯುವಂತಾಗಿದೆ. ಶಿಂದೆಗೆ ಸ್ಪಷ್ಟವಾಗಿ ಗೊತ್ತಿದೆ, ನನ್ನ ಪರ ಸಮೀಕರಣ ಇಲ್ಲ, ಹೇಗಿದ್ರು ಬಿಜೆಪಿ ನನ್ನನ್ನು ಬೆಂಬಲಿಸ್ತಾನೆ ಬಂದಿದೆ, ಮುಖ್ಯಮಂತ್ರಿ ವಿಚಾರವಾಗಿ ಏನಾದ್ರೂ ನಾನು ಬಿಜೆಪಿಯನ್ನು ಎದುರಾಕಿಕೊಂಡ್ರೆ ಮುಂದೆ ನನ್ನ ಬೆಳವಣಿಗೆ ಕುಂಠಿತವಾಗುತ್ತೆ. ಅಷ್ಟೇ ಅಲ್ಲದೆ ಈಗ ಮತ್ತೊಬ್ಬ ಮರಾಠ ನಾಯಕನಾಗಿ ಅಜಿತ್ ಪವಾರ್ ಹೊರಹೊಮ್ಮಿದ್ದಾರೆ. ಈಗ ಒಂದೆಜ್ಜೆ ಹಿಂದಿಟ್ಟು ಪಕ್ಷ ಕಟ್ಟುವ ನಿರ್ಧಾರಕ್ಕೆ ಬಂದು ಕುರ್ಚಿಯಿಂದ ಇಳಿಯುವ ನಿರ್ಧಾರನೂ ಸಹ ಶಿಂದೆ ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಒಮ್ಮೆ ಮುಖ್ಯಮಂತ್ರಿ ಆಗ್ಬಿಡೋಣ, ನನ್ನ ಪಕ್ಷ ಮುಳುಗೋದ್ರೂ ಪರವಾಗಿಲ್ಲ ಅನ್ನೋ ಉದ್ಧವ್ ಠಾಕ್ರೆಗೂ ಶಿವಸೇನೆಯ ಶಿಂದೆಗೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಉದ್ಧವ್ ಠಾಕ್ರೆ ವಕ್ರದೃಷ್ಟಿಯ ನಾಯಕ, ಏಕನಾಥ್ ಶಿಂದೆ ದೂರದೃಷ್ಟಿಯ ನಾಯಕ ಅನ್ನೋದು ಇದರಲ್ಲೇ ಸ್ಪಷ್ಟ ಆಗಿ ಹೋಗ್ಬಿಡುತ್ತೆ. ಈಗಾಗ್ಲೇ ನಾನು ಮುಖ್ಯಮಂತ್ರಿ ಆಗಿದ್ದೇನೆ, ಅಧಿಕಾರ ಅನುಭವಿಸಿದ್ದೇನೆ ಕೂಡ, ಇದೇ ಕೊನೆಯ ಅವಕಾಶ ಏನಲ್ಲ, ಮುಂದೆ ಅವಕಾಶಗಳು ಬರಬಹುದು, ಅಲ್ಲಿವರೆಗೂ ಕಾದು ನೋಡೋಣ, ಈಗ ಪರಿಸ್ಥಿತಿ ನನ್ನ ಪರವಾಗಿಲ್ಲ ಅನ್ನುವಂತ ಜಾಣ ನಡೆಯನ್ನ ಶಿಂದೆ ಪ್ರಯೋಗ ಮಾಡಿದ್ರು ಪತ್ರಿಕಾಗೋಷ್ಠಿ ಮಾಡುವುದರ ಮೂಲಕ. ಇದು ಒಂದು ತಳಮಟ್ಟದಿಂದ ಬಂದಿರತಕ್ಕಂತ ನಾಯಕನಿಗೂ ಮತ್ತು ಅಪ್ಪ ಕಟ್ಟಿದ ಪಕ್ಷದಿಂದ ಮುಖ್ಯಮಂತ್ರಿಯಾದ ಉದ್ಧವ್ ಠಾಕ್ರೆಗೂ ಇರುವ ಅಜಗಜಾಂತರ ವ್ಯತ್ಯಾಸ. ಹಾಗಾದ್ರೆ ನೀವು ಕೇಳ್ಬೋದು, ಶಿಂದೆ ಸಂಪೂರ್ಣವಾಗಿ ಶರಣಾಗ್ಬಿಟ್ಟಿದಾರ ಬಿಜೆಪಿಗೆ ಅಂತ. ನಾ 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 ಸಂಪುಟದಲ್ಲಿ ದೊಡ್ಡ ದೊಡ್ಡ ಖಾತೆಗಳಿಗೆ ಡಿಮ್ಯಾಂಡ್ ಮಾಡಬಹುದು, ಗೃಹ ಖಾತೆ, ಹಣಕಾಸಿನಂತಹ ಖಾತೆಗೆ ಪಟ್ಟು ಹಿಡಿಬಹುದು, ತನ್ನ ಮಗನನ್ನು ಉಪಮುಖ್ಯಮಂತ್ರಿಯಾಗಿ ಮಾಡೋದಿಕ್ಕೆ ಪಟ್ಟು ಹಿಡಿಬಹುದು, ಕೇಂದ್ರದಲ್ಲೂ ಸಹ ಪ್ರಭಾವಿ ಖಾತೆ ಕೊಡೋದಿಕ್ಕೆ ಪಟ್ಟು ಹಿಡಿಬಹುದು. ಇವಕ್ಕೆಲ್ಲ ಬಿಜೆಪಿ ಒಪ್ಪುವ ಸಾಧ್ಯತೆಗಳು ಜಾಸ್ತಿ ಇದಾವೆ. ಅಂತಹ ದೊಡ್ಡ ಡಿಫ್ರೆನ್ಸ್ ನೇನು ಇದು ಮೈತ್ರಿಕೂಟದಲ್ಲಿ ಮಾಡೋದಿಲ್ಲ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.